ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಮನುಷ್ಯ ಯಾರಿಗೆ ಹೇಗೆ ಗೌರವ ನೀಡುತ್ತಾನೆ ಎಂಬುದನ್ನು ನಮಗೆ ಸೈಕಾಲಜಿ, ಮಾನಸಶಾಸ್ತ್ರವು ಹೇಳುತ್ತೆ. ಮನುಷ್ಯ ಎರಡು ರೀತಿಯಲ್ಲಿ ಎದುರಿನವರನ್ನು ಗೌರವಿಸುತ್ತಾನೆ. ಒಂದು ಕೃತ್ರಿಮವಾಗಿ, ಅದು ಯಾವಾಗ ಎಂದರೆ ಅವನಿಗೆ ಅಗತ್ಯವಿದ್ದಾಗ. ಸ್ವಂತದ್ದೇನೋ ಲಾಭ ಮಾಡಿಕೊಳ್ಳುವುದಾಗಿದ್ದಲ್ಲಿ ಆತ ಕತ್ತೆಯನ್ನೂ ಕೂಡ ಕೃತ್ರಿಮವಾಗಿ ಗೌರವಿಸುತ್ತಾನೆ. ಇನ್ನೊಂದು ರೀತಿಯಲ್ಲಿ ಹೇಗೆ ಅಂದರೆ, ಅವನ ಮನೋವೃತ್ತಿಯ ಜನರನ್ನು, ಅವನ ವಿಚಾರಧಾರೆಯ ಜನರನ್ನೇ, ಅವನ ಸ್ವಭಾವದ ಜನರನ್ನೇ ಆತ ಸ್ವಾಭಾವಿಕವಾಗಿ, ಅಂದರೆ ನೈಸರ್ಗಿಕವಾಗಿ ಆತ ಗೌರವಿಸುತ್ತಾನೆ. ಬಂಧುಗಳೇ, ಅಗತ್ಯವಿದ್ದಾಗ ನೀಡುವುದು ಕೊಡುವುದು ಅದು ಗೌರವವಾಗಿರುವುದಿಲ್ಲ. ಅಂದರೆ ಮನುಷ್ಯ ತನ್ನ ವಿಚಾರಧಾರೆಯ ಜನರನ್ನೇ, ತನ್ನ ಮನೋವೃತ್ತಿಯ ಜನರನ್ನೇ, ತನ್ನ ಸ್ವಭಾವದ ಜನರನ್ನೇ ಸಹಜವಾಗಿ ನೈಸರ್ಗಿಕವಾಗಿ ಗೌರವಿಸುತ್ತಿರುತ್ತಾನೆ. ಅಂದರೆ ಒಳ್ಳೆಯವನು ಒಳ್ಳೆಯವರನ್ನೇ ಗೌರವಿಸುತ್ತಾನೆ, ಕೆಟ್ಟವನು ಕೆಟ್ಟವರನ್ನೇ ಗೌರವಿಸುತ್ತಾನೆ. ನಿಮ್ಮನ್ಯಾರೂ ಅಲ್ಲಿ ಗೌರವಿಸುತ್ತಿಲ್ಲ ಅಂದರೆ ನಿಮ್ಮಂಥ ಸ್ವಭಾವದವರು, ನಿಮ್ಮಂಥ ವಿಚಾರಧಾರೆಯವರು, ನಿಮ್ಮಂಥ ಮನೋವೃತ್ತಿಯವರು ಆ ಜಾಗದಲ್ಲಿ ಇಲ್ಲ ಅಂದ್ಕೊಳ್ಬೇಕು. ನೀವು ಒಳ್ಳೆಯವರಾಗಿದ್ದರೆ ಅಲ್ಲಿ ಒಳ್ಳೆಯವರಿಲ್ಲ ಅಂದ್ಕೊಳ್ಳಿ, ನೀವು ಕೆಟ್ಟವರಾಗಿದ್ದರೆ ಅಲ್ಲಿ ಕೆಟ್ಟವರು ಇಲ್ಲ ಅಂದ್ಕೊಳ್ಳಿ. ಧನ್ಯವಾದಗಳು.